ಇನ್ನು ಕನ್ನಡ ಸಿನಿಮಾದಲ್ಲಿ ನಾಯಕ ನಟಿಯಾಗಿದ್ದಂಥ ರಮ್ಯಾ ಅವರ ಜೊತೆ ಅಭಿನಯಿಸಿದಂಥ ಅಂತೂ ಇಂತೂ ಪ್ರೀತಿ ಬಂತು ಸಿನಿಮಾ ನಾಯಕ ನಟ ಏನಿಲ್ಲ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಎರಡು ಸಾವಿರದ ಆರರಲ್ಲಿ ಬಂದಂಥ ಅಂತೂ ಇಂತೂ ಪ್ರೀತಿ ಬಂತು ಈ ಸಿನಿಮಾದಲ್ಲಿ ಹಾಡುಗಳು ಮಾತ್ರವಲ್ಲದೆ ಸಿನಿಮಾನೂ ಕೂಡ ಸೂಪರ್ ಡೂಪರ್ ಹಿಟ್ ಕೂಡ ಆಗಿತ್ತು. ಇನ್ನು ಈ ಬಂದಂಥ ಮೊದಲ ಸಿನಿಮಾದಲ್ಲೇ ಆದಿತ್ಯ ಬಾಬು ಅವರು ತಾವು ಏನು ಎಂಬುದನ್ನು ಕೂಡ ಅಭಿನಯದಲ್ಲಿ ತೋರಿಸಿದರು. ಇನ್ನು ಈ ಸಿನಿಮಾ ಬಂದ ನಂತರ ಇವರು ದೊಡ್ಡ ನಟರಾಗಿ ಕನ್ನಡ ಚಿತ್ರರಂಗಕ್ಕೆ ಪರಿಚಯವಾದರೆ ಇನ್ನು ಹೊರ ಹೊಮ್ಮೋದು ಅನ್ನೋ ಅಷ್ಟರಲ್ಲೇ ಏಕಾಏಕಿ ಕಣ್ಮರೆ ಸಹ ಆಗಿ ಹೋಗ್ತಾರೆ. ಇವತ್ತಿಗೂ ಕೂಡ ಅವರು ಆಂಧ್ರ ಪ್ರದೇಶದಲ್ಲಿ ಅಥವಾ ಫಾರಿನಲ್ಲಿ ಇದ್ದಾರೆ ಅಂತ ಸಹ ಈಗಲೂ ಕೂಡ ಹೇಳಲಾಗುತ್ತೆ. ಆದರೆ ಅಧಿಕೃತವಾಗಿ ಚಿತ್ರರಂಗದಲ್ಲಿ ಎಲ್ಲೂ ಕೂಡ ಕಾಣಸಿಗಲಿಲ್ಲ. ಇಷ್ಟು ದೊಡ್ಡ ಮಟ್ಟಿಗೆ ಬ್ರೇಕನ್ನು ತೆಗೆದುಕೊಂಡು ಆರ್ಯ ಟು ಸಿನಿಮಾದಲ್ಲಿ ಕೂಡ ಅಭಿನಯಿಸಿದ್ರು ಕೂಡ ಎರಡು ಸಾವಿರದ ಆರರಿಂದ ಏಕೈಕ ಯಾಕೆ ಕಣ್ಮರೆ ಆದರು, ಎಲ್ಲಿ ಹೋದರು ಎಂಬ ಯಾವುದೇ ಮಾಹಿತಿ ಕೂಡ ಇವತ್ತಿಗೂ ಸಹ ಇಲ್ಲ. ಇಪ್ಪತ್ತು ವರ್ಷಗಳಿಂದ ಕೂಡ ಕಂಪ್ಲೀಟಾಗಿ ಚಿತ್ರರಂಗ ದೂರ ಉಳಿದಿದ್ದಾರೆ. ಆದರೆ ಸ್ವಂತ ಉದ್ಯಮ ಮತ್ತು ರಿಯಲ್ ಎಸ್ಟೇಟಿನಲ್ಲಿ ಸಹ ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಆದರೆ ಇಂಥ ಒಳ್ಳೆ ಅಭಿನಯ ಇಟ್ಕೊಂಡಿದ್ರು ಕೂಡ ಹಾಗೆ ಒಳ್ಳೆ ಹೆಸರು ಮಾಡಬೇಕಂತ ಕನಸುಕೊಂಡು ಕಂಡಿದ್ದಂಥ ಹ್ಯಾಂಡ್ಸಮ್ ಹುಡುಗ ಆದಿತ್ಯ ಬಾಬು ಏಕಾಏಕಿ ಕಣ್ಮರೆಯಾಗಿದ್ದು ಇಡೀ ಕನ್ನಡ ಚಿತ್ರರಂಗದ ಚಿತ್ರರಂಗದಲ್ಲಿ ಇನ್ನಿಲ್ಲ.